ನನ್ನ ರೈತ ಮಿತ್ರ, ಮತ್ತೊಮ್ಮೆ ನಿಮ್ಮೆಲ್ಲರೂ ನೈಸರ್ಗಿಕ ಬದುಕು ಚಾನೆಲ್ಗೆ ಸ್ವಾಗತ ಸುಸ್ವಾಗತ. ನಾನು ಇವತ್ತು ಮಂತ್ರಾಲಯಕ್ಕೆ ಬಂದಿದ್ದೆ. ಸೊ ಹಂಗೇ ಹೋಗ್ತಾ ಇದ್ದೆ ಮಂತ್ರಾಲಯದಿಂದ. ಯಾಕೋ ನನ್ಗೆ ತುಂಬಾನೇ ಈ ಒಂಗೋಲ್ ಹಸು ಅಂದ್ರೆ ತುಂಬಾನೇ ಇಷ್ಟ. ಸೊ ಹಿಂಗ್ ಹೋಗ್ತಿದ್ದೆ, ಒಬ್ರು ರೈತರನ್ನ ಕೇಳಿದೆ, ಸೊ ಇದು ಹೇಗೆ ಹಸು, ಇದ್ರ ಬಗ್ಗೆ ಒಂದ್ ಸ್ವಲ್ಪ ಪರಿಚಯ ಮಾಡಿಸ್ಕೊಡ್ತೀರಾ ನಮ್ ಕನ್ನಡದ ಜನಕ್ಕೆ ಅಂತ. ಬನ್ನಿ ಸರ್, ಅದ್ರಲ್ಲೇ ನಮಗೂ ಕನ್ನಡ ಬರುತ್ತೆ ಅಂತ ಹೇಳಿದಾರೆ. ಬನ್ನಿ ಮಾತಾಡೋಣ ಅವ್ರ ಹತ್ರ. ಒಂಗೋಲ್ ಹಸು, ಹಳ್ಳಿ ಕಾರು, ಅದೇ ತರ ಈ ಆಂಧ್ರದಲ್ಲಿ ಒಂಗೋಲ್ ಅನ್ನೋ ಒಂದು ಹಸು. ಬನ್ನಿ ಹೋಗೋಣ ರೈತರ ಹತ್ರ ಮಾ ಸರ್ ನಮಸ್ಕಾರ ಸರ್.
ಹ್ಞೂ ನಮಸ್ಕಾರ ಸರ್.
ಸರ್ ಏನ್ ನಿಮ್ಮ ಹೆಸರೇನು, ಯಾವ ಊರಿದು?
ದೇವರೆಡ್ಡಿ ನಾರಾಯಣಪುರಂ.
ನಾರಾಯಣಪುರಂ. ಬಟ್ ಇಷ್ಟು ಚೆನ್ನಾಗಿ ಕನ್ನಡ ಮಾತಾಡ್ತೀರಾ, ತೆಲುಗು ಅವ್ರು ನೀವು.
ಹ್ಞೂ ಹ್ಞೂ ನಾರಾಯಣಪುರಂ ಗ್ರಾಮಂ ಸರ್.
ನಾರಾಯಣಪುರ ಗ್ರಾಮ.
ಹ್ಞೂ ಇದು ಒಂಗೋಲ್ ತಳಿ ಸರ್.
ಯಾವ ತಳಿ ಸರ್ ಇದು? ಒಂಗೋಲ್ ಅಂತ. ಸರ್ ಏನ್ ಇದ್ರ ಒಳ್ಳೆ ಗುಣಗಳೇನೇನು ಸರ್ ಇದ್ರದ್ದು?
ಹ್ಞೂ ಇದು ಒಳ್ಳೆ ಗಿಳವಕ ಗಿಳವಕ ಎಲ್ಲ ಬೇಸ್ ಹೋಗ್ತತೆ.
ಎಲ್ಲದಕ್ಕೂ ಅನ್ ರೈತ ಬದುಕು ಮಾಡೋದಕ್ಕೆ.
ಹ್ಞೂ ಬ ರೈತ ಬದುಕು ಮಾಡಕ. ಹ್ಞೂ
ಸೊ ಈ ಥರದ್ದು ಒಟ್ಟು ಎಷ್ಟು ದನಗಳಿವೆ ಸರ್ ನಿಮ್ಮ ಹತ್ರ?
ನಮ್ಮ ಹತ್ರ ಮೂರೈದಾವೆ ಸರ್. ಒಂದು ಆಕ್ ಒಂದು ಗೋಪಿಯಮ್ಮ, ಎರಡು ಎತ್ತು.
ಒಂದು ಹಸು, ಇದು ಒಂಗೋಲೇನಾ?
ಹ್ಞೂ ಹ್ಞೂ
ಓಕೆ, ಒಂದ್ ಜೊತೆ ಓರಿ, ಒಂದ್ ಹಸು ಮನೆಗೆ.
ಹ್ಞೂ ಹ್ಞೂ ಹ್ಞೂ
ಇದು ಎಷ್ಟು ಲೀಟರ್ ಹಾಲು ಕೊಡುತ್ತೆ ಸರ್?
ಇದು ಒಂದು ಮೂರು ಲೀಟ್ರ್ ಕೊಡ್ತದೆ ಸರ್.
ಮೂರ್ ಲೀಟರ್ ಕೊಡುತ್ತೆ ಡೈಲಿ.
ಹ್ಞೂ ಹ್ಞೂ ಉಪಯೋಗಿಸ್ತೀವಿ ಸರ್.
ಓಕೆ, ನಿಮ್ಮ ಮನೆ ಬಳಕೆಗೆ ಉಪಯೋಗಿಸ್ತೀರಾ? ಓಕೆ, ಎತ್ತನ್ನ ನೀವು ಏನೇನಕ್ಕೆ ಬಳಸ್ಕೊಂತೀರಾ ಸರ್?
ಗಿಳವಕ ಎಲ್ಲ ಬಳಸ್ಕೊಂತೀವಿ.
ಗಿಲಾವ್ ಅಂದ್ರೆ ಯಾವ್ಯಾವ ತರ?
ಇವು ನಾ ಎರಡು ನಾಗೇಲಿ ಅಲ್ಲ, ಇವು ಮಡಿಕೆ, ಕುಂಟೆ ಹೊಡ್ಯಾಕ, ಬಂಡಿಗೆ ಎತ್ತು ಬಂಡಿ ಮೇರ ಗೊಬ್ಬರ ಹಾಕಿ ಬರಾಕ, ಅವು ಇಟ್ರಕ ಇವು ಇಟ್ರಕ ಬಳಸ್ಕೊಂತೀವಿ.
ಹಾ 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 ಅವು ಇವಕ್ಕೆಲ್ಲ. ಸೊ ಇದನ್ನ ನೀವು ಹಿಂಗೆ ಹೊಲದಲ್ಲಿ ಮೇಯಕ್ ಬಿಟ್ಬಿಡ್ತೀರಾ ಅಷ್ಟೇ?
ಹ್ಞೂ ಮೇಯಕ್ಕೆ ಬಿಟ್ಬಿಡ್ತೀವಿ ಸರ್ ಅಷ್ಟೇ.
ಹಾ, ಬಿಟ್ಬಿಡ್ತೀರಾ. ಮತ್ ಬೇರೆ ಇದಕ್ಕೆ ಇನ್ನೇನೇನ್ ಕೊಡ್ತೀರಾ? ಈಗ ಶಕ್ತಿ ಬರಕ್ ಇನ್ನೇನೋ ಊಟ ಕೊಡ್ತೀರಾ?
ಸಾಕ್ತಿ ಬರಕ್ಕೆ ಅದು ಚಜ್ಜಿಟ್ಟು ಒಂದು ಮೂರು ಸೇರು ಇಕ್ತೇವೆ ಸರ್ ದಿನ, ಎರಡು ಸೇರು ಮೂರು ಸೇರು.
ಹಾ,
ಮಧ್ಯಾಹ್ನಕ್ಕೆ ಮುಂಜಾನೆ ಎರಡು ಇಕ್ತೀವಿ, ಸಂಜೆಗೆ ಒಂದು ಇಕ್ತೀವಿ ಸರ್.
ಓಹೋ. ನೀವು ಒಟ್ಟು ಆತರ ಏನು ಕೊಡಲ್ವಾ? ರಾಗಿ ಒಟ್ಟು, ರಾಗಿ ಹುಲ್ಲು ಆತರ ಇದಿಲ್ಲ.
ರಾಗಿ ಹಿಟ್ಟಿಲ್ಲ ನಮ್ಮ ಕಡೆ, ಇಲ್ಲ ಸರ್, ನಮ್ಮ ಕಡೆ ಇಲ್ಲ.
ನಿಮ್ಮಲ್ಲಿ ಏನೇನ್ ಬೆಳಿತೀರಾ ಇಲ್ಲಿ?
ಸಜ್ಜೆ, ಹ್ಞೂ ಜೋಳ
ಸಜ್ಜೆ, ಹಾ, ಜೋಳ.
ಅಷ್ಟೇನಾ ಸರ್.
ಸಜ್ಜೆ ಜೋಳದ್ದು ಇದಕ್ಕೆ ಒಣಗಿದ್ ಕೊಡ್ತೀರಾ, ಹಸಿದ್ ಕೊಡ್ತೀರಾ?
ಒಣದೆ ಸರ್, ಒಣಗಿದ್ದು ಒಣದೆ ಹಾಕಿ ಗಿರಣಿ ಹಾಕಿ ಕೊಡ್ತೀವಿ ಸರ್.
ಒಣಗಿದ್ದು, ಒಣಗ್ಸ ಅದೇ ಮೇವು ಗಿರಣಿ ಹಾಕಿ ಕೊಡ್ತೀರಾ.
ಹ್ಞೂ
ಸೊ ಅದ್ ಬಿಟ್ರೆ ಹಿಂಗೆಲ್ಲ ತೋಟದ ಇಲ್ಲೆಲ್ಲ ಒಂದಷ್ಟು ಮೇಯಕ್ ಬಿಟ್ಬಿಡ್ತೀರಾ ಖಾಲಿ ಜಾಗದಲ್ಲಿ,
ಬ ಬಂದು ರೊಟ್ಟಿ ಎಲ್ಲನೂ ಬೀಳಿದ್ದರೆ ಖಾಲಿ ಜಾಗ ಇದ್ದಲ್ಲಿ ಬಿಡ್ತೀವಿ ಸರ್.
ಖಾಲಿ ಜಾಗದಲ್ಲಿ ಈ ತರ ಬಿಟ್ಬಿಡ್ತೀರಾ.
ಹ್ಞೂ ಮೇ ಮೇಸಾಗಿ ಬಿಡ್ತೀವಿ.
ಓಕೆ, ನಿಮ್ ಜೊತೆ ಇನ್ನೂ ಎಷ್ಟು ಜನ ಇದಾರೆ ಈ ತರ ಮೈಸೂರು?
ನಮ್ಮ ಜನ ಎಲ್ಲ ಒಂದು ಇಪ್ಪತ್ತಾಳು ಇದ್ದಾರೆ ಸರ್.
ಇಪ್ಪತ್ತಾಳು ಇದ್ದೀರಾ.
ಹ್ಞೂ ಇಲ್ಲಿ ಎಲ್ಲ ಒಂದು ಹತ್ತು ಜೊತೆ ಇದಾವೆ ಸರ್.
ಒಟ್ಟು ಎಷ್ಟು ದನಗಳಿದೆ ಇಲ್ಲಿ ಈ ತರವು? ಹಾ ಹಾ ಓ ಸೂಪರ್.
ನಮ್ಮ ಹೆಸರು ಸುರೇಂದ್ರ.
ಸುರೇಂದ್ರ ಅಂತ.
ಹ್ಞೂ
ಇಲ್ಲಿ ಅಕ್ಕಪಕ್ಕದವರೆಲ್ಲ ಹೇಳ್ತಿದ್ರು ನೀವು ಈ ಎರಡು ದನಗಳು ಸಾಕಿರೋದೇ ಫೈಟ್ ಆಡ್ಸಕ್ಕೆ ಅಂತ.
ಹೌದು,
ಅಂದ್ರೆ ಯಾವ್ಯಾವ ತರ ಆಡಿಸ್ತೀರಾ ನೀವು
ಇವಾಗ ಸೀಸನ್ ಸಮ್ಮರ್, ಇವು ದಸರಾ ಹಾಲಿಡೇಸ್ದಾಗೆ.
ಸಮ್ಮರ್ ಅಲ್ಲಿ? ಹಾ, ದಸರಾ ವರ್ಷದಲ್ಲಿ ಏನೇನ್ ಮಾಡಿಸ್ತೀರಾ
ಹ್ಞೂ ಇವಾಗ ಪ ಇದೆ ಸರ್ ಗುದ್ದಾಟಕ್ಕೆ.
ಗುದ್ದಾಟ್ಗೆ?
ಹ್ಞೂ ಹಾಂ, ನಮ್ಮೂರು ಫೇಮಸ್.
ಎಲ್ಲಿ ನಿಮ್ ಊರಲ್ಲಿ ಇದು ಫೇಮಸ್ ತುಂಬಾ? ಹಾ, ಇದೇನೋ ಪ್ರೈಸ್ ಗೀಸ್ ಗೆದ್ದಿದ್ಯಾ ಇಲ್ಲಿವರೆಗೂ?
ಪ್ರೈಸ್ ಗೀಜ್ ಇಲ್ಲ ಸರ್, ಪ್ರೈಜ್ ಇಲ್ಲ.
ಹಾ, ಪ್ರೈಸ್ ಇಲ್ಲ, ಬರೀ ಗುದ್ದಾಟ ಆಡ್ಸೋದಷ್ಟೇ.
ಹ್ಞೂ ಹ್ಞೂ ಪಕ್ಕನಲ್ಲಿ ವಿಲೇಜ್ ಡಣಾಪುರ ಚಾಗಿಗದ ಸರ್.
ಹಾ, ಸೊ ಅಲ್ಲೋಗಿ ಇದೇನಿದು ಬೆರ್ಕೆನಾ ಇದು?
ಹ್ಞೂ
ಸ್ವಲ್ಪ ಒಂಗೋಲು ಮತ್ತ ಬೆರ್ಕೆ, ಇನ್ನೊಂದು ಯಾವ್ದು ಅದ್ರ ಜೊತೆ ಮಿಕ್ಸು?
ಒಂಗೋಲು ಬೆರಿಕಿ ಬೆರಿಕಿ. ಹ್ಞೂ ಸೀಮೆ ಸರ್, ಜರ್ಸಿ ಜರ್ಸಿ.
ಜರ್ಸಿನಾ? ಓ ಸಕಲ ಬಂದಿದೆ ರೀ ಬ್ರೀಡ್ ಅಂತೂ. ಒಂಗೋಲು ಮತ್ತೆ ಜರ್ಸಿ ಎರಡು ಮಿಕ್ಸ್ ಆಗಿ. ಇದು ಪಕ್ಕ ಒಂಗೋಲು.
ಹಾಂ, ಪಕ್ಕ ಒಂಗೋಲ್ ಸರ್.
ಹಾಂ ಹಾಂ. ಸೊ ಇದಕ್ಕೇನಾದ್ರು ಅಡಿಷ್ನಲ್ ಮೇವೇನಾದ್ರು ಕೊಡ್ತೀರಾ ನೀವು?
ಮೇವು ಏನಿಲ್ಲ ಸರ್, ಒಣ ಮೇವೇ.
ಒಣಮೇವು ಅಷ್ಟೇ, ಅದ್ ಬಿಟ್ರೆ ಬೇರೆ ಇನ್ನೇನು ಇದಕ್ಕೆ ಶಕ್ತಿ ಬರೋದಕ್ಕೆ ಒಂದ್ ಸ್ವಲ್ಪ ಈ ಪೈಲ್ವಾನ್ ತರ ಕಾಣೋದಕ್ಕೆ ಇನ್ನೇನು ಕೊಡಲ್ಲ, ಬರೀ ಒಣಮೇವು ಇಲ್ಲಿ ಹಸೆ ಮೇವು.
ಏನಿಲ್ಲ. ಹ್ಞೂ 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 ಹಸೆ ಮೇವು.
ಹಾಂ ಹಾಂ. ಒಟ್ಟಿದ್ರೆ ಎಷ್ಟು ಜೊತೆ ಇದೆ ನಿಮ್ಮ ಹತ್ರ ದನಗಳು?
ಇಲ್ಲಿ ಸರ್ ಒಂದು ಹತ್ತು ಜೊತೆ ಇದಾವ.
ಹತ್ತು ಜೊತೆ.
ಹ್ಞೂ.
ಸೊ ಇವೆಲ್ಲ ನೀವೆಲ್ಲ ಒಂದೇ
ಹಾಂ, ಒಂದೇ ವಿಲೇಜ್ ಅವರೇ.
ಒಂದೇ ವಿಲೇಜ್, ಎಲ್ಲ ಒಂದೇ ಸೀಮೆ ಅವರು.
ಹ್ಞೂ.
ಓ ಸೂಪರ್. ಒಂಥರ ಹಿಂಗೆ ಹೋಗ್ತಿದ್ನಲ್ಲ, ಯಾಕೋ ದನಗಳು ನೋಡಿ ತುಂಬಾ ಇಷ್ಟ ಆಯ್ತು.
ಹೌದೌದು ಸರ್.
ಸರಿ ಅದಕ್ಕೆ ಹಂಗೆ ಮಾತಾಡ್ಸೋಣ ಅಂತ ಅನ್ಕೊಂಡೆ.
ನಿಮ್ಮದು ಯಾವ ಸರ್ ಲೋಕಲ್?
ನಮ್ದ ಮೈಸೂರು.
ಮೈಸೂರು. ಹ್ಞೂ
ಅಂದ್ರೆ ನಿಮ್ ಕನ್ನಡ ತುಂಬಾ ಚೆನ್ನಾಗಿದೆ ರೀ, ಆಂಧ್ರದವ್ರಾದ್ರು.
ಹ್ಞೂ.
ನೀವು ಆಂಧ್ರದವರಾದ್ರು ಕನ್ನಡ ತುಂಬಾ ಚೆನ್ನಾಗಿದೆ. ಒಂಗೋಲ್ ದನ ಮುಟ್ಟಕ್ಕೆ ಒಂಥರ ಮೈಯೆಲ್ಲ ಜುಮ್ ಅಂತಿದೆ. ಇದು ಎಲ್ಲಿ ಎತ್ಬಿಡುತ್ತೆ ಅಂತ ಬೇರೆ ಭಯ ಆಗ್ತಿದೆ. ಅಂದ್ರು ಧೈರ್ಯದಿಂದ ನಿಂತಿದ್ದೀನಿ, ಏನೋ ಸಾರಿದ್ದಾರೆ ಅಂತ. ಬಟ್ ನಿಜವಾಗ್ಲೂ ನಮ್ಮ ಹಳ್ಳಿ ಕಾರ್ಗಿಂತನೂ ಸಖತ್ ಒಂಥರ ತಷ್ಟಪುಷ್ಟವಾಗಿದೆ ರೀ ನಿಜವಾಗ್ಲೂ. ಈ ಥರದೊಂದ್ ದನ ನಾವು ಮೈಸೂರಲ್ಲಿ ಸಾಕ್ಬೇಕು ಅಂತ ಯಾಕೋ ಆಸೆ ಆಗ್ಬಿಟ್ಟಿದೆ. ನೋಡೋಣ ಹೇಗೆ ಇರುತ್ತೆ ಅಂತ. ಸೂಪರ್ ಆಗಿದೆ. ಭೀಮಾ ಅಲ್ಲ ಇದ್ರ ಹೆಸರು?
ಭೀಮಾ ಸರ್.
ಭೀಮಾ. ಭೀಮನ್ ತರನೇ ಇದೆ ನಿಜವಾಗ್ಲು. ಪಾ ಏನ್ ಮೈಕಟ್ಟು ಸೂಪರ್ ಮಾತ್ರ, ಬಾಲ ಮಾತ್ರ ಸಖತ್ತಾಗಿದ್ದಾರೆ.
ಹ್ಞೂ, ವೇಟ್ ಹಂಗೆ ಐತೆ ಸರ್, ವೇಟ್ ಹಂಗೆ ಐತೈತೆ ಮನುಷ್ಯ.
ಹ್ಮ್ ಹೌದು. ಸರಿ sir, thank you.
Right sir.
ನೋಡ್ರಲ್ಲ ರೈತ ಮಿತ್ರ ಹೇಗಿತ್ತು ಅಂತ ಒಂಗೋಲ್ ದನಗಳು. ಏನೋ ನಮ್ದೊಂದು ಪುಟ್ಟ ಆಸೆನ ಇವರೆಲ್ಲ ನೆರವೇರಿಸಿದ್ರು. ಹೇಗಿದೆ ಅಂತ ನನ್ಗೆ ಈ ಹಸುಗಳ ಜೊತೆ ಮುಟ್ಟಿ ಎಲ್ಲ ಮಾಡಿದ್ದಕ್ಕೆ. ಸೊ ತುಂಬಾನೇ thanks sir.
ಹಾಂ, ರೈಟ್ ಸರ್.